ಮೂರು ಗಂಟಿನ ನಂಟು. ಸೂಚನೆ: ಈ ಕಥೆಯಲ್ಲಿ ಬರುವ ಎಲ್ಲ ಪಾತ್ರಗಳು, ಕಥಾವಸ್ತು ಮತ್ತು ಸನ್ನಿವೇಶಗಳು ಕಾಲ್ಪನಿಕವಾಗಿದ್ದು ಒಂದೊಮ್ಮೆ ಯಾರ ಜೀವನಕ್ಕೆ ಸಾಮ್ಯತೆ ಇದ್ದಂತೆ ಕಂಡರೆ ಅದು ಕೇವಲ ಕಾಕತಾಳೀಯವಷ್ಟೇ. ಇದಕ್ಕೆ ಸಾಹಿತಿಗಳು ಜವಾಬ್ದಾರರಲ್ಲ. ಯಾವ ಜನ್ಮದ ಬಂಧವಿದೋ ನಮ್ಮಿಬ್ಬರನ್ನು ಮೂರು ಗಂಟಿನ ನಂಟಿನಲ್ಲಿ ಬೆಸೆದಿದೆ ಎಂದು ಓದುತ್ತಾ ಕುಳಿತಿದ್ದ ನನಗೆ ಕಾಲೇಜಿನ ಸಮಯ ಮುಗಿದಿದ್ದೇ ತಿಳಿಯಲಿಲ್ಲ. ಮೇಡಂ, ಕಾಲೇಜ್ ಅವರ್ಸ್ ಮುಗಿಯಿತು ಎಂದು ಪ್ಯೂನ್ ಕೃಷ್ಣಪ್ಪ ಬಂದು ಹೇಳಿದಾಗ ನಗುತ್ತಾ ಪುಸ್ತಕವನ್ನು ಮುಚ್ಚಿಟ್ಟು ಕುರ್ಚಿಯಿಂದ ಎದ್ದೆ. ಕೃಷ್ಣಪ್ಪನವರೇ, ನಾನು ನಿಮಗೆ ನೂರು ಸಲ ಹೇಳಿದ್ದೀನಿ ನಂಗೆ ಮೇಡಂ ಅಂತ ಕರಿಬೇಡಿ ಎಂದು. ಇನ್ನೆಷ್ಟು ಸಲ ಹೇಳಲಿ ನಿಮಗೆ ಎಂದು ನಗುತ್ತಾ ನುಡಿದೆ. ನಂಗದು ಸರಿಯಾಗದು ಮಗು ಎಂದರಷ್ಟೇ ಕೃಷ್ಣಪ್ಪ. ಅವರ ಸುಕ್ಕುಗಟ್ಟಿದ ಮುಖದಲ್ಲಿದ್ದ ಸಂತೃಪ್ತಿಯ ಭಾವವನ್ನು ಕಂಡು ಅರಿಯಲು ಯತ್ನಿಸಿದೆ. ಆದರೆ ಸಾಧ್ಯವಾಗಲಿಲ್ಲ. ಕುತೂಹಲ ತಡೆಯಲಾರದೆ ಕೇಳಿದೆ, ನಿಮ್ಮ ಇಂದಿನ ಖುಷಿಯ ಸಮಾಚಾರವೇನು ಕೃಷ್ಣಪ್ಪನವರೇ ಎಂದು. ಇಂದು ನನ್ನ ಮತ್ತು ನನ್ನವಳ ಇಪ್ಪತ್ತೈದನೇ ಮದುವೆ ವಾರ್ಷಿಕೋತ್ಸವ. ಅವಳಿಗೆ ಒಂದೊಳ್ಳೆ ಪಿಕ್ಚರನ್ನು ತೋರಿಸಿ ನಂತರ ಹೋಟೆಲ್ಲಿಗೆ ಕರೆದುಕೊಂಡು ಹೋಗಿ ಬರೋಣ ಎಂದು ಅಂದುಕೊಂಡಿದ್ದೇನೆ ಎಂದು ಹೇಳುತ್ತಿದ್ದ ಕೃಷ್ಣಪ್ಪನ ಮುಖದಲ್ಲಿದ್ದ ಸಂತೋಷ ಕಂಡು ಮಂದಹಾಸ ಬೀರುತ್ತಾ, ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು ನಿಮಗೆ ಮತ್ತು ನಿಮ್ಮ ಮನೆಯವರಿಗೆ ಎಂದೆ. ಧನ್ಯವಾದಗಳು ಮೇಡಂ ಎಂದು ಹೇಳಿದರು ಕೃಷ್ಣಪ್ಪ. ಮಾತಿನ ಮಧ್ಯದಲ್ಲಿ ಸಮಯ ನೋಡುವುದನ್ನೇ ಮರೆತೆ. ಅಯ್ಯೋ ಕ್ಷಮಿಸಿ ಕೃಷ್ಣಪ್ಪ, ಬಸ್ಸಿಗೆ ಸಮಯವಾಯ್ತು. ಈ ಬಸ್ ಮಿಸ್ಸಾದರೆ ಇನ್ನೊಂದು ಗಂಟೆ ಕಾಯಬೇಕಾಗುತ್ತದೆ. ನಾಳೆ ಸಿಗುವೆ ಎಂದಷ್ಟೇ ನುಡಿದು ಅಲ್ಲಿಂದ ಸರಸರನೆ ಹೊರಟೆ. ಬಸ್ ಸ್ಟಾಪಿಗೆ ಬಂದು ನಿಲ್ಲುವಷ್ಟರಲ್ಲಿ ವರುಣನ ಆರ್ಭಟ ಶುರುವಾಗಿತ್ತು. ಛತ್ರಿ ಹೊರತೆಗೆದೆ. ಛತ್ರಿಯಿಂದ ಬೀಳುತ್ತಿದ್ದ ಸಣ್ಣ ಸಣ್ಣ ಮಳೆ ಹನಿಗಳಿಗೆ ಕೈ ಒಡ್ಡುತ್ತಾ ಮನದೊಳಗೆ ನಕ್ಕೆ. ಯಾವ ಜನ್ಮದ ಬಂಧವೋ ನಮ್ಮಿಬ್ಬರನ್ನು ಈ ಮೂರು ಗಂಟಿನ ನಂಟಿನಲ್ಲಿ ಬೆಸೆದಿದೆ ಎಂದು ಮತ್ತೆ ಮನದೊಳಗೆ ಓದಿದೆ. ಅರೆ, ಇದೇನಿದು, ನೂರಾರು ಪುಸ್ತಕಗಳನ್ನು ಇಲ್ಲಿಯವರೆಗೂ ಓದಿದ್ದೇನೆ, ಆದರೆ ಈ ವಾಕ್ಯ ಮಾತ್ರ ನನ್ನ ಮನಸ್ಸನ್ನೇಕೆ ಕಾಡುತ್ತಿದೆ? ಇದರಲ್ಲಿ ಅಂತಹದ್ದೇನಿದೆ? ಇದೊಂದು ಸಾಮಾನ್ಯ ಹೆಣ್ಣಿನ ಸ್ವಗತವಷ್ಟೇ. ಆದರೆ ನನ್ನ ಮನಸ್ಸೇಕೆ ಇಂದು ಇಷ್ಟು ವಿಚಲಿತವಾಗಿದೆ ಎಂದು ಚಿಂತಿಸುತ್ತಾ ನಿಂತಿದ್ದ ನಂಗೆ ಬಸ್ ಹಾರ್ನಿಗೆ ಘನಘೋರ ಶಬ್ದ ಕೇಳಿ ದೇವರೇ ಎಂದು ಹೇಳುತ್ತಾ ಬಸ್ ಹತ್ತಲು ಓಡಿದೆ.
ಬಸ್ ಹತ್ತಿ ಕೂರುವಷ್ಟರಲ್ಲಿ ನನಗೆ ಸಾಕು ಸಾಕಾಯ್ತು. ಕಿಟಕಿಯಿಂದ ಆಚೆ ಬರುತ್ತಿದ್ದ ಮಳೆಯನ್ನು ನೋಡುತ್ತಾ ಮತ್ತೆ ಅದೇ ವಾಕ್ಯವನ್ನು ಯೋಚಿಸಿದೆ. ಛೇ, ನಾನು ಜನ್ಮಬಂಧಗಳನ್ನು ನಂಬುವಳೇ? ನಾನೊಬ್ಬಳು ರಸಾಯನಶಾಸ್ತ್ರದ ಶಿಕ್ಷಕಿಯಾಗಿ ಜನ್ಮಾಂತರದ ಬಗ್ಗೆ ನಂಬುತ್ತೇನಾ? ಸೋ ಸ್ಟುಪಿಡ್. ಇವೆಲ್ಲ ಜನರ ಒಂದು ಮೂಢನಂಬಿಕೆ ಅಷ್ಟೇ. ಜನರು ಹೇಳುವ ಮೂರು ಗಂಟಿನ ನಂಟಿನ ಬಗ್ಗೆ ಕೇಳಲು ಚೆನ್ನಾಗಿರುತ್ತದೆ ಅಷ್ಟೇ. ಇದರಲ್ಲಿ ಸತ್ಯಾಂಶ ಕಡಿಮೆ. ನಮಗೆ ಅಂತೇನೆ ಈ ಜಗತ್ತಿನಲ್ಲಿ ಹುಟ್ಟಿರುತ್ತಾರೆ ಅಂತ ನಮ್ಮ ಅಮ್ಮ ಯಾವಾಗಲೂ ಹೇಳ್ತಾಳೆ. ಅದು ನಿಜವಾ ಗೊತ್ತಿಲ್ಲ ಎಂದು ಯೋಚಿಸುತ್ತಾ ನಕ್ಕೆ. ಮನೆಗೆ ಬರುವಷ್ಟರಲ್ಲಿ ನನಗೆ ವಿಪರೀತ ಸುಸ್ತಾಗಿತ್ತು. ಅಪ್ಪ ಟಿವಿಯ ನ್ಯೂಸ್ನಲ್ಲಿ ಮುಳುಗಿದ್ದರು. ಅಮ್ಮ ನನ್ನ ಕಂಡು ಮುಖ ಸಿಂಡರಿಸಿಕೊಂಡಳು. ನಂಗೆ ಅದು ನಿತ್ಯದ ಕಥೆಯೇ, ಆದರೆ ಇಂದು ತುಂಬಾ ಸುಸ್ತಾಗಿದ್ದರಿಂದ ಸ್ವಲ್ಪ ಜಾಸ್ತಿ ಕಾಣಿತಷ್ಟೆ. ಅಕ್ಕ ಬಂದ್ಯಾ, ಎಷ್ಟೊತ್ತು ಮಾಡೋದು ನೀನು, ಗಂಟೆ ನೋಡು ಏಳು ಏಳಾಗುತ್ತೆ ಬಂದು ಎಂದ ಅವನ ಮಾತಿಗೆ ನಗುತ್ತಾ ನಂದು ಬಿಡು, ನೀನು ಓದ್ಕೊಂಡ್ಯಾ ಎಂದು ಅವನ ಕೆನ್ನೆ ಹಿಂಡಿದೆ. ಅಕ್ಕ ನಾನೇನು ಚಿಕ್ಕ ಮಗುವಲ್ಲ ಕಣೆ, ಈ ರೀತಿ ಕೆನ್ನೆ ಹಿಂಡಬೇಡ ಎಂದು ಕೆನ್ನೆ ಉಜ್ಜುತ್ತಾ, ಸನತ್ ನೀನು ನಂಗೆ ಮಗುನೇ ಕಣೋ ಎಂದೆ. ಅಷ್ಟರಲ್ಲಿ ಅಮ್ಮ ಬಂದು ನನ್ನೆದುರಿಗೆ ನಿಂತಿದ್ದಳು. ನಿಂಗೆಷ್ಟು ವಯಸ್ಸು ಗೊತ್ತಾ ಎಂದು ಸಿಟ್ಟಿನಿಂದ ಕೇಳಿದಳು. ಗೊತ್ತು, ಜಸ್ಟ್ ಇಪ್ಪತ್ತೊಂಬತ್ತು ಎಂದು ಸಣ್ಣದಾಗಿ ನಗುತ್ತಾ ಹೇಳಿದೆ. ಇನ್ನೇನು ಮೂವತ್ತಾಗುತ್ತೆ ಕಣೆ, ನಿನ್ನ ಮದುವೆಯ ಬಗ್ಗೆ ನಂಗೆ ವಿಪರೀತ ಚಿಂತೆಯಾಗ್ತಿದೆ ಎಂದು ಸಣ್ಣ ಮುಖ ಮಾಡಿ ಹೇಳಿದಳು. ಅವಳ ದುಃಖ ಮಿಶ್ರಿತ ಸಿಟ್ಟಿನ ಮುಖವನ್ನು ಕಂಡ ನಂಗೆ ಸಂಕಟವಾಯ್ತು. ಆ ಹುಡುಗ ಒಪ್ಪಲಿಲ್ವಾ ಎಂದು ನೇರವಾಗಿಯೇ ಕೇಳಿದೆ. ಅವಳ ಕಣ್ಣಂಚಿನಲ್ಲಿ ನೀರು ತುಂಬಿತ್ತು. ನಂಗೆ ಅರ್ಥವಾಯಿತು. ನನ್ನ ಕನ್ನಡಕದಿಂದ ರಿಜೆಕ್ಟ್ ಆದ್ನಾ ಎಂದು ಕನ್ನಡಕವನ್ನು ಸರಿಪಡಿಸಿಕೊಳ್ಳುತ್ತಾ ಕೇಳಿದೆ. ನನ್ನ ಮಾತಿನಿಂದ ಅಮ್ಮನಿಗೆ ರೇಗಿತು. ನಿಂಗೆಷ್ಟು ಸಲ ಹೇಳೋದೆ ಲೇಸರ್ ಟ್ರೀಟ್ಮೆಂಟ್ ಮಾಡಿಸ್ಕೊ ಅಂತ. ಅರ್ಥ ಮಾಡ್ಕೊ ಪುಟ್ಟ, ಇದು ನಿನ್ನ ಇಡೀ ಜೀವನದ ಪ್ರಶ್ನೆ. ಐದು ವರ್ಷಗಳಿಂದ ಹುಡುಗನ್ನ ಹುಡುಕುತ್ತಾ ಇದ್ವಿ. ಇಲ್ಲಿಯವರೆಗೂ ಒಬ್ಬನೇ ಒಬ್ಬ ನಿನ್ನ ಒಪ್ಪಿಲ್ಲ. ಮದುವೆಯ ವಯಸ್ಸು ಮೀರೋಗುತ್ತಿದೆ ಕಣೆ ಎಂದು ಅಮ್ಮ ನನ್ನ ಮುಖ ಹಿಡಿದು ಗೋಗರೆದಳು. ನಂಗೆ ಅವಳ ಮನಸ್ಥಿತಿ ಅರ್ಥವಾದರೂ ನಾನೇನೂ ಮಾಡದ ಸ್ಥಿತಿಯಲ್ಲಿದ್ದೆ. ಅಮ್ಮ, ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಎಂದು ಕೇಳಿಲ್ಲವೇನು? ನಾವೆಷ್ಟೇ ಪ್ರಯತ್ನ ಪಟ್ಟರೂ ನಡೆಯಬೇಕಾದಿದ್ದೇ ನಡೆಯೋದು. ಇಂದು ಒಂದು ಕನ್ನಡಕದಿಂದ ನನ್ನನ್ನು ಅಳೆಯುತ್ತಿರುವ ಜನ ನಾಳೆ ಇನ್ಯಾವುದೋ ವಸ್ತುಗಳಿಂದ ಅಳೆಯೋದಿಲ್ಲವೆಂದು ಹೇಗೆ ಹೇಳುತ್ತೀಯಾ? ನಂಗೆ ಒಳ್ಳೆಯ ಕೆಲಸವಿದೆ. ಇನ್ನೆರಡು ವರ್ಷಗಳಲ್ಲಿ ಸನತ್ ಡಾಕ್ಟರ್ ಆಗುತ್ತೇನೆ. ಇನ್ನೇನು ಬೇಕು ಹೇಳು ಎಂದೆ. ನನ್ನ ಮಾತಿನಿಂದ ಅವಳಿಗೆ ಮನಸ್ಸಿಗೆ ತೃಪ್ತಿಯಾಗಲಿಲ್ಲ. ಸಿಟ್ಟಿನಿಂದ ಹಾಗೆ ನನ್ನನ್ನು ನೋಡುತ್ತಿದ್ದಳು. ಸೋ ಸಾರಿ ಮಾ ಎಂದಳು. ಕಿವಿ ಹಿಡಿದು ನುಡಿದೆ. ಅವಳ ಸಿಟ್ಟು ಮಂಜಿನಂತೆ ಕರಗಿತು. ಹೋಗು, ಹೋಗಿ ಬಟ್ಟೆ ಬದಲಾಯಿಸು, ಬಿಸಿ ಬಿಸಿ ಕಾಫಿ ತರ್ತೀನಿ ಎಂದು ಅಮ್ಮ ಹೇಳಿದಾಗ ನನ್ನ ಮನಸ್ಸು ನಿರಾಳವಾಯಿತು. ಕಾಫಿ ಹೀರುತ್ತಾ ನನ್ನ ಫೇವರೇಟ್ ನವಿಲುಗರಿ ಡಿಸೈನಿನ ಡೈರಿ, ಇನ್ಮುಂದೆ ನನ್ನ ಜೀವನದ ನೋವು ನಲಿವುಗಳನ್ನು ಹಂಚಿಕೊಳ್ಳುವ ಏಕೈಕ ವ್ಯಕ್ತಿ ನೀನೆ ಎಂದು ಅದಕ್ಕೊಂದು ಮುತ್ತಿಟ್ಟೆ. ಅದರ ಮೊದಲ ಪುಟದಲ್ಲಿ ನನ್ನ ಬಗ್ಗೆ ಸಣ್ಣ ಪರಿಚಯ ಬರೆಯಲು ಶುರುಮಾಡಿದೆ. ನನ್ನ ಹೆಸರು ಸ್ಪರ್ಶ ರಾವ್. ವಯಸ್ಸು ಇಪ್ಪತ್ತೊಂಬತ್ತು. ಸ್ಟೇಟಸ್ ಏಕಾಂಗಿ. ಕನಸು ಒಳ್ಳೆಯ ಜೀವನ. ಕೆಲಸ ಸರಕಾರಿ ಶಾಲೆಯಲ್ಲಿ ರಸಾಯನಶಾಸ್ತ್ರದ ಪ್ರಾಧ್ಯಾಪಕಿ. ಇಷ್ಟು ಬರೆದ ನನಗೆ ಸಮಾಧಾನವಾಗಲಿಲ್ಲ. ಕಾಡುತ್ತಿದ್ದ ಆ ವಾಕ್ಯವನ್ನೇ ದಪ್ಪಕ್ಷರಗಳಲ್ಲಿ ಬರೆದೆ. ಕೊನೆಯಲ್ಲಿ ಮೂರು ಗಂಟಿನ ನಂಟು ನಮ್ಮಿಬ್ಬರನ್ನು ಬೆಸೆಯುವುದೆಂದು ಎಂದು ಬರೆದು ಪ್ರಶ್ನಾರ್ಥಕವಾಗಿ ಯೋಚಿಸಿದೆ, ಏನಿದಿರ ಏನಿದರ ಮರ್ಮ ಎಂದು. ಅಕ್ಕಾ ಅಕ್ಕಾ ಎಂದು ಓಡಿ ಬಂದನು ಸನತ್. ಏನು ಎಂದು ಕೇಳಿದೆ. ಅಮ್ಮನ ಮಾತಿಗೆ ಬೇಜಾರಾಗ್ಬೇಡ, ನಿಂಗೊತ್ತಲ್ವಾ ಅವಳು ಸ್ವಲ್ಪ ಸೆಂಟಿಮೆಂಟಲ್ ಎಂದು ತಲೆಯ ಬಳಿ ಬೆರಳಿಡಿದು ತಿರುಗಿಸಿದಾಗ ಅವನ ತಲೆಯನ್ನು ಸಣ್ಣದಾಗಿ ಮೊಟಕಿ, ಕೋತಿ ಹಾಗೆಲ್ಲ ಹೇಳಬಾರದು, ಅಮ್ಮ ಯಾವತ್ತಿದ್ರೂ ಅಮ್ಮನೇ ಎಂದೆ. ಗೊತ್ತು ಬಿಡೇ ಇದೇನು ಎನ್ನುತ್ತಾ ಬೇಡವೆಂದರೂ ನನ್ನ ಡೈರಿಯನ್ನು ಕಿತ್ತುಕೊಂಡು ಓದಿದನು ಸನತ್. ಓಹೋ ಅಕ್ಕ ಕವಿ ಆಗ್ಬಿಟ್ಯಾ? ಕೆಮಿಸ್ಟ್ರಿಯಿಂದ ಕವಿಯಾಗುವ ಮಿಸ್ಟ್ರಿ ನನ್ಗೂ ಹೇಳ್ಕೊಡೆ ಎಂದು ಸನತ್ ಹೇಳಿದಾಗ ನಂಗೂ ನಗು ಬಂತು, ನಕ್ಕೆ. ಮಿಸ್ಟ್ರಿ ಏನಿಲ್ಲ ಮಿಸ್ಟರ್, ಇಂದು ಯಾವುದೋ ಪುಸ್ತಕದಲ್ಲಿ ಓದಿದ್ದು ಇಷ್ಟವಾಯ್ತು ಬರೆದಿಟ್ಟೆ. ಭಾವ ಸಿಗಲಿ ಅವರಿಗೆ ಇದನ್ನೇ ಮೊದಲು ತೋರಿಸೋದು ನಾನು. ನೋಡಿ ಭಾವ, ಅಕ್ಕ ನಿಮ್ಮದೇ ಯೋಚನೆಯಲ್ಲಿ ಶಿಕ್ಷಕಿಯಿಂದ ಕವಿಯಾಗಿಬಿಟ್ಟಳು ಅಂತ ಎಂದು ಸನತ್ ಹೇಳಿದಾಗ ಏಯ್ ತಲೆಹರಟೆ ಹೋಗೋ, ಹೋಗಿ ಓದ್ಕೋ, ತಲೆ ತಿನ್ನಬೇಡ ಎಂದೆ. ಅವನಿಗೆ ನನ್ನ ರೇಗಿಸೋದು ಎಂದರೆ ಬಹಳ ಇಷ್ಟ. ಅವನ ತುಂಟತನದಿಂದಲೇ ಮನೆಗೆ ಇಷ್ಟು ಕಳೆ ಇರೋದು. ಅವನು ನನ್ನ ಪ್ರಾಣ. ಸ್ಪರ್ಶೂ, ಊಟಕ್ಕೆ ಬಾ ಅಮ್ಮ ಕೂಗಿದರು. ಬಂದೆ ಮಾ ಎಂದು ಹೊರಟೆ. ಅಮ್ಮ ಅಮ್ಮನ ಆಜ್ಞೆ ಮೀರುವಂತಿಲ್ಲ. ಊಟಕ್ಕೆ ಕುಳಿತಾಗ ಅಪ್ಪ ಮತ್ತದೇ ವಿಷಯ ತೆಗೆದರು. ನಾಳೆ ನೋಡೋಕೆ ಹುಡುಗನ ಮನೆಯವರು ಬರ್ತಾರಂತೆ, ಸಂಜೆ ತಯಾರಾಗಿರು ಎಂದರು. ತಲೆಯಾಡಿಸಿದೆ, ಆದರೆ ಮನದಲ್ಲಿ ಯಾವುದೇ ರೀತಿಯ ಖುಷಿ ಇರಲಿಲ್ಲ. ಕಾರಣವದೇ ಕನ್ನಡಕ. ಮುಂದುವರೆಯುತ್ತದೆ. ಮುಂದಿನ ಭಾಗದಲ್ಲಿ ಈ ಕಥೆಯ ಮುಂದಿನ ಸ್ಟೋರಿ ಕೇಳುವಂತೆ. ಧನ್ಯವಾದಗಳು.